ಫೋನ್ ಇಲ್ಲ ಯಾರ ಹತ್ರ ಇದೆ?
Hi all, welcome back to my new vlog. ಹೇಗಿದ್ದೀರಾ ಗಾಯ್ಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ. ಇವತ್ತಿನ ಡೇ ಬಂದು ಸಂಡೇ. ಎಷ್ಟನೇ ತಾರೀಕು ಇವತ್ತು? ಎಷ್ಟನೇ ತಾರೀಕು ಡೇಟ್ ಇವತ್ತು? Twelve fourteen. ಇವತ್ತು ಡೇಟ್ ಬಂದು ಫೋರ್ಟೀನು. ಬೆಳಗ್ಗೆನೆ ರೆಡಿ ಆಗಿದ್ದೀವಿ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹಸ್ಬೆಂಡ್ ಅವರ ಪಾರ್ಟಿ ಆಫೀಸಲ್ಲಿ ಸಣ್ಣದಾದಂಥ ಒಂದು ಪ್ರೋಗ್ರಾಮ್ ಇದೆ, ಅದಕ್ಕೆ ನಮ್ಮನ್ನು ಫ್ಯಾಮಿಲಿನ ಇನ್ವೈಟ್ ಮಾಡಿದ್ದಾರೆ. ನಾನು ಫಸ್ಟ್ ಟೈಮ್ ಹಸ್ಬೆಂಡ್ ಪಾರ್ಟಿ ಆಫೀಸಿಗೆ ಹೋಗ್ತಾ ಇದ್ದೀನಿ. ಅವ್ರ ಕೆಲಸ ಇದೆ, ಬೇಗ ಬೇಗನೆ ಹೋದರು. ನಮಗೆ ಈಗ ಆಟೋನ ಬುಕ್ ಮಾಡಿದ್ದಾರೆ, ಈಗ ಹೋಗ್ತಾ ಇದ್ದೀವಿ. ಬನ್ನಿ. ನೋಡಿ, ಇನ್ನೊಂದು ವಿಷಯ ಹೇಳಬೇಕು ನಾನು ನಿಮಗೆ. ನೋಡಿ, ನನಗೆ ವಿಜಯ ಗೋಲ್ಡಿಂದ ಪಾರ್ಸಲ್ನ ಕಳಿಸಿದ್ದಾರೆ, ವಿಡಿಯೋ ಮಾಡಿಕೊಡಿ ಅಂದ್ಬಿಟ್ಟು.
ವಿಜಯ ಗೋಲ್ಡ್ ಕಡೆಯಿಂದ ನನಗೆ ಒಂದು ನಾಲ್ಕು ಪ್ರಾಡಕ್ಟ್ನ ಕಳಿಸಿದ್ದಾರೆ. ಇದನ್ನೆಲ್ಲ ನಾನು Cooking ಮಾಡಿ ವಿಡಿಯೋನ ಅವ್ರಿಗೆ ಕೊಡಬೇಕು. ನೋಡಿ, ಅವಲಕ್ಕಿ, ರವೆ ಇಡ್ಲಿ, ನಾರ್ಮಲ್ ಇಡ್ಲಿ, ಹಾಗೆ ಸ್ಪ್ರೌಟ್ಸ್, ರಾಗಿ ಪೌಡರು ಇದೆಲ್ಲ ಕೊಟ್ಟಿದ್ದಾರೆ. ಬನ್ನಿ ಈಗ ಹೊರಡೋಣ, ಹೋಗ್ತಾ ಇದ್ದೀವಿ. ಆಟೋ ಬಂದು ವೆಯ್ಟ್ ಮಾಡ್ತಾ ಇದೆ. ಇವತ್ತಿನ ವ್ಲಾಗ್ ಕೊನೆವರೆಗೂ ಮಿಸ್ ಮಾಡದೆ ಎಲ್ಲರೂ ನೋಡಿ ಅಂತ ಹೇಳ್ತೀನಿ. ನಾನು ಕೂಡ ಫಸ್ಟ್ ಟೈಮು ಆ ಪಾರ್ಟಿ ಆಫೀಸ್ಗೆ ಹೋಗ್ತಾ ಇದ್ದೀನಿ. ಬನ್ನಿ. ಬಟ್ ಈ ವಿಡಿಯೋ ಅಪ್ಲೋಡ್ ಆಗೋದಂತೂ ತುಂಬಾ ಲೇಟ್ ಆಗುತ್ತೆ. ಫಸ್ಟ್ ಟೈಮ್ ಮೆನ್ಷನ್ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಡೈಲಿ ಒಂದೊಂದು ಪ್ರೋಗ್ರಾಮು ಶೆಡ್ಯೂಲ್ ಫಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ನನಗೆ ಸ್ವಲ್ಪ ಎಡಿಟಿಂಗ್ ಆಗಲಿ, ವಾಯ್ಸ್ ಎಲ್ಲ ಕೊಡೋದು ಸ್ವಲ್ಪ ಟೈಮ್ ಬೇಕು. ಹಾಗಾಗಿ ಒಂದು ಫೋರ್ ಡೇಸ್ ಆಗುತ್ತೆ ಈ ವಿಡಿಯೋ ಅಪ್ಲೋಡ್ ಮಾಡೋದು. ಬನ್ನಿ, ಈಗ ಫೈನಲಿ ಬಂದು ಆಫೀಸ್ ಹತ್ರಕ್ಕೆ ರೀಚ್ ಆದ್ವಿ. ಹಸ್ಬೆಂಡು ಕೂಡ ಬಂದು ವೆಯ್ಟ್ ಮಾಡ್ತಾ ಇದ್ದಾರೆ. ಈಗ ಫಸ್ಟ್ ಫ್ಲೋರಲ್ಲಿ ಆಫೀಸ್ ಇರೋದ್ರಿಂದ ಈಗ ಮೇಲೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಇವತ್ತಿನ ಕಾರ್ಯಕ್ರಮ ನಮ್ಮ ಯಜಮಾನರ ನೇತೃತ್ವದಲ್ಲಿ ಸೇರ್ಪಡೆ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ಫ್ಯಾಮಿಲಿನ ಕರ್ಕೊಂಡು ಬರಲೇಬೇಕು ಅಂತ ತುಂಬಾ ಕಡಾಖಂಡಿತವಾಗಿ ಹೇಳಿರೋದ್ರಿಂದ ನಾವು ಬಂದಿದ್ದೀವಿ. ಇಷ್ಟು ವರ್ಷಕ್ಕೆ ನಾನು ಫಸ್ಟ್ ಟೈಮ್ ಬಂದಿರೋದು ಆಫೀಸ್ಗೆ. ನೋಡಿ, ಮೀಡಿಯಾ ಎಲ್ಲ ಬಂದು ಆಗಲೇ ಎಲ್ಲ ಸ್ಟಾರ್ಟ್ ಆಗಿದೆ. ಈಗ ಟೈಮ್ ಬಂದು twelve thirty, one hour one o'clock around ಆಗಿರ್ಬೋದು. ಬನ್ನಿ ನೋಡೋಣ ಯಾವ ಥರ ಇರುತ್ತೆ. ಮಿಸ್ ಮಾಡಬೇಡಿ ವಿಡಿಯೋನ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಬೆಂಗಳೂರಿನ ಉಸ್ತುವಾರಿಯಾದಂಥ ಈಶ್ವರ್ ಅವರ ನೇತೃತ್ವದಲ್ಲಿ ಇವತ್ತು ಅವರನ್ನ ನಾವು ಒಂದು ಅಲ್ಪಸಂಖ್ಯಾತರ ವಿಭಾಗ ಘಟಕಕ್ಕೆ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಈಶ್ವರ್ ಅವರೇ, ನಿಮಗೆ ಈ ರಾಜ್ಯದ ಉದ್ದಗಲಕ್ಕೂ ಓಡಾಡುವಂತಹ ಶಕ್ತಿ ಇದೆ, ಉದ್ದಗಲಕ್ಕೂ ಓಡಾಡಬೇಕು ಅನ್ನುವಂಥದ್ದು ಒಂದು ಸ್ಥಾನಮಾನವನ್ನು ಕೊಟ್ಟಿದ್ದೀವಿ. ಬೆಂಗಳೂರಿಗೆ ಒಂದಕ್ಕೆ ಉಸ್ತುವಾರಿ ಅನ್ನುವಂಥದ್ದು ರಾಜು ಅವರು ಹೇಳಿದ್ದಾರೆ. ಇಲ್ಲ, ಮುಂದಿನ ದಿವಸಗಳಲ್ಲಿ ರಾಜ್ಯದಲ್ಲಿ ಪ್ರತಿಯೊಬ್ಬ ಯುವಕರನ್ನ, ಪ್ರತಿಯೊಬ್ಬ ಹೋರಾಟಗಾರರನ್ನ, ಪ್ರತಿಯೊಬ್ಬ ಸಮಾಜ ಸೇವಕರನ್ನ ನಾವು ಹುಡುಕಿ ಅವರಿಗೆ ಸ್ಥಾನಮಾನವನ್ನು ಕೊಟ್ಟು ಈ ಪಕ್ಷದ ಧ್ಯೇಯ ಉದ್ದೇಶಗಳನ್ನು ಹೇಳುವಂತ ಮುಖೇನ ನಾವು ಅವರನ್ನ ಒಂದು ದೊಡ್ಡ ಮಟ್ಟದಲ್ಲಿ ಸ್ಥಾನಮಾನ ಕೊಟ್ಟು ಅವರನ್ನ ಈ ಪಕ್ಷವನ್ನು ಸಂಘಟಿಸುವಂತ ಕೆಲಸಗಳಲ್ಲಿ ನಾವು ತೊಡ್ಕೊಳ್ಳೋಣ. ಶ್ರೀನಿವಾಸ್ ಸರ್ ಇದ್ದಾರೆ ನಿಮ್ ಜೊತೆ, ಮತ್ತೆ ಈಗ ರಿಯಾಜ್ ಅವರು ಇದ್ದಾರೆ. ನೀವು ಈ ನಾಳೆಯಿಂದ ಹೊರಡಿ, ನೀವೆಲ್ಲ ತಾಲೂಕಾ ಮಟ್ಟಗಳಲ್ಲಿ ನೀವು ಗಾಡಿಗೆ ಒಂದು ಫ್ಲಾಗ್ ಹಾಕೊಂಡು ನಿಮ್ಮ ಹೆಸರು ಗಿಸ್ರು ಹಾಕೊಂಡು ಹೊರಡಿ. ನಿಮ್ಗೆಲ್ಲ ರೀತಿಯಲ್ಲಿ ನಿಮ್ ಕೆಲಸ ಖಂಡಿತವಾಗೂ ಪಕ್ಷದಿಂದ ನಿಮ್ಗೆ ಏನ್ ಬೇಕೋ ಆ ಸಪೋರ್ಟ್ ಅನ್ನ ನಾನು ಖಂಡಿತವಾಗೂ ಮಾಡ್ತೀನಿ. ಈಶ್ವರ್ ಅವ್ರಿಗೆ ಆ ಶಕ್ತಿ ಇದೆ. ನಾವು ಈಶ್ವರ್ ಅವ್ರನ್ನ ಕರ್ತಂದಂತ ಸಂದರ್ಭದಲ್ಲಿ ಅವ್ರು ಒಳ್ಳೆ ರೀತಿಯಲ್ಲಿ ನನಗೆ ಈ ಸ್ಥಾನ ಬೇಕು ಅಂದಾಗ ನಾವು ಯಾರು ಮುಲಾಜೆ ಕೊಂಡಿಲ್ಲ, ತಗೊಳಪ್ಪ ಹೋರಾಟ ಮಾಡು ಅಂತ ಹೇಳಿದ್ರು. ಇವತ್ತು ಆ ಸ್ಥಾನಕ್ಕೆ ಬದ್ಧರಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಈಶ್ವರ್ ಅವರು. ಇನ್ನು ಬಾಕಿಯವರೆಲ್ಲ ಅವ್ರದೇ ಆದಂತ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಯಾರ್ಯಾರು ಪ್ರಯತ್ನ ಪಟ್ಟು ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ನನ್ನ ಕಡೆಯಿಂದ ಅವ್ರಿಗೆ ಅಭಿನಂದನೆಗಳು ಹೇಳ್ತಾ, ಮತ್ತೊಮ್ಮೆ ರಿಯಾಜ್ ಅಹಮದ್ ಅವರು ಈ ಪಾರ್ಟಿಗೆ ಸೇರ್ಪಡೆ ಮತ್ತೆ ಅವ್ರಿಗೆ ಒಂದು ಉತ್ತಮವಾದಂತ ಸ್ಥಾನವನ್ನ ಕೊಟ್ಟಂತ ನಮ್ಮ ಪಕ್ಷದ ವತಿಯಿಂದ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತ ಜಯಪ್ರಕಾಶ್ ಬಂಧು ಅವರ ಆದೇಶದ ಮೇರೆಗೆ ನಾವೆಲ್ಲ ನಾಯಕರು ಇವತ್ತು ಅವರಿಗೆ ಒಂದು ಪ್ರಮಾಣ ಪತ್ರವನ್ನು ಕೊಟ್ಟಿದ್ದೀವಿ. ಆ ಪ್ರಮಾಣ ಪತ್ರ ಸ್ವೀಕರಿಸಿದಂತಹ ನಮ್ಮ ರಿಯಾಜ್ ಅಹಮದ್ ಅವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜನತಾ ಪಕ್ಷ, ಜೈ ರಾಮಕೃಷ್ಣ ಹೆಗಡೆ.
ಅವರು ನೇತ್ರಾವತಿ ಮೇಡಮ್ ಅವರು ಬಂದಿದ್ದಾರೆ. ಅವ್ರು
ನನ್ನ ಕಡೆಯಿಂದ, ನಮ್ಮ ಪಕ್ಷದ ಕಡೆಯಿಂದ ಅಭಿನಂದನೆಗಳು ತಿಳಿಸ್ತಾ ಇದ್ದೀನಿ. ಇಂಥ ವ್ಯಕ್ತಿಗಳನ್ನೆಲ್ಲ ಪರಿಚಯ ಮಾಡಿಕೊಡ್ತಾರಂಥ ನಮ್ಮ ಶ್ರೀನಾ ಶ್ರೀನಿವಾಸ್ ಅವರಿಗೆ ಹೃದಯಪೂರ್ವಕ ವಂದನೆಗಳು. ವೇದಿಕೆಲ್ಲ ಜಾಸ್ತಿ ಮಾತಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಎಲ್ಲರೂ ದೊಡ್ಡ ದೊಡ್ಡವ್ರು ಮಾತಾಡಿದ್ದಾರೆ. ಅದರಲ್ಲೂ
ಶ್ರೀನಿವಾಸ್ ಅವ್ರಿಗೆ ಯಾವ ಹುದ್ದೆ ಗಿದ್ದೆ ಏನೋ ಕೊಟ್ಟಿಲ್ಲ ಅನ್ಸುತ್ತೆ.
ಮಾತಾಡಿದ್ರು. ಅದರಲ್ಲಿ ಎಷ್ಟೆಷ್ಟು ಒಳ್ಳೆ ಒಳ್ಳೆ ಮಾತು.
ಎಸ್ ನೋಡಿ, ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಅವ್ರ ಕಡೆಯವರೆಲ್ಲ ಅವ್ರಿಗೆ ಒಂದು ಬ್ಲೆಸ್ ಮಾಡಿ ವಿಶ್ ಮಾಡಿ ಅವ್ರಿಗೆ ಬ್ಲೆಸ್ಸಿಂಗ್ನ ಕೊಡ್ತಾ ಇದ್ದಾರೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ. ಹಾಂ, ಈಗ ನನ್ನನ್ನು ಕರೀತಾ ಇದ್ದಾರೆ. ನನಗಂತೂ ಸ್ಟೇಜ್ ಮೇಲೆ ಹೋಗೋಕೆ ತುಂಬಾ ನಾಚಿಕೆ, ನಾನಂತ ಏನೂ ದೊಡ್ಡ ಕೆಲಸನ ಮಾಡಿಲ್ಲ.
ಯಾರ್ಯಾರಿಗೆ ಅಡಿಗೆ ತುಂಬಾ ಚೆನ್ನಾಗಿ ಆ ಅಡಿಗೆ ಮಾಡೋದನ್ನ ಕಲ್ಸ್ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಅವರು ಬೆಳಿಬೇಕು. ನಾವಂತೂ ನಾನಂತೂ ಮಾಡಿದ್ದೀನಿ. ಯಾವುದು ಅಂತ ಹೇಳ್ಬಿಡಿ.
Nethra Eshwar cooking and travelling.
Nethra Eshwar cooking and travelling. ಆದ್ರೆ ಯಾವಾಗೂ ದಿನ ನೋಡ್ಬೇಕು ಅಂದ್ರೆ ಅವ್ರ ಚಾನೆಲ್ ನೋಡಿದ್ರೆ ಸಾಕು, ಅವ್ರಿಬ್ಬರನ್ನು ನಾವು ನೋಡ್ತೀವಿ. ಒಬ್ರನ್ ಬಿಟ್ಟು ಒಬ್ರು ಇರೋದಿಲ್ಲ. ಹಾಗೆ ಇರಿ ಆದರ್ಶ ದಂಪತಿಗಳಾಗಿ. Thank you.
ನೋಡಿ, ಇವರನ್ನ ನಮ್ಮ ಯಜಮಾನ್ರ ಕಡೆಯಿಂದ ಸೇರ್ಪಡೆ ಕಾರ್ಯಕ್ರಮ ನಡೆದಿದ್ದು. ಬನ್ನಿ ಈಗ ಫೋಟೋಸ್ ಎಲ್ಲ ತಕ್ಕೊಂಡು ಬಂದು ಕೂತ್ಕೊಳ್ತಾ ಇದ್ದೀನಿ. ನೋಡಿ, ಸೊಸೈಟಿಯಲ್ಲಿ ನಮಗೆ ಒಂದು ಹೆಸ್ರು ಅನ್ನೋದು ಇರುತ್ತೆ. ಆ ಹೆಸ್ರನ್ನ ಪಡ್ಕೊಳ್ಳೋದು ಅನ್ನೋದು ತುಂಬಾ ಕಷ್ಟ ಇದೆ. ದುಡ್ಡು ಇವತ್ತಲ್ಲ ನಾಳೆ ಯಾರಾದರೂ ಯಾವ ಥರ ಆದರೂ ಸಂಪಾದನೆ ಮಾಡ್ಬೋದು. ದುಡ್ಡು ಸಂಪಾದನೆ ಮಾಡೋಕ್ಕೆ ತುಂಬಾ ದಾರಿಗಳು ಹಲವಾರು ಇದೆ. ಬಟ್ಟು ಒಂದು ಹೆಸ್ರನ್ನ ಪಡ್ಕೊಳ್ಳೋದು ತುಂಬಾ ಕಷ್ಟ. ಆ ಹೆಸರು ನಾನು ನಮ್ಮ ಯಜಮಾನ್ರು ಇಬ್ಬರು ಕೂಡ ಗಳಿಸಿದ್ದೀವಿ. ಅದು ನಮಗೆ ತುಂಬಾ ಖುಷಿ ಇದೆ. ನೋಡಿ, ಈಗ ಇವರಿಗೆ ಪಾರ್ಟಿ ಕಡೆಯಿಂದ ಒಂದು ವಿಶ್ ಮಾಡಿ ಅವ್ರಿಗೆ ಚೆಕ್ಕನ್ನು ಕೊಟ್ಟರು, ಪಾಪುಗೆ ಒಂದು ಗಿಫ್ಟನ್ನು ಕೊಟ್ಟರು. ನೋಡಿ, ಇವರಿಗೆಲ್ಲ ನನ್ನ ಕೈಯಲ್ಲಿ ಸ ಇದು ಮಾಡಿಸ್ತಾ ಇದ್ದಾರೆ. ಏನಂತಾರೆ ನನಗೆ ಇದು ಇದ್ರ ಬಗ್ಗೆ ಎಲ್ಲ ಅಷ್ಟು ನನಗೆ ಐಡಿಯಾ ಇಲ್ಲ, ಮಾತಾಡೋಕ್ಕೆ ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ನನ್ನ ಕ್ಷಮಿಸಿ. ನೋಡಿ, ಅವ್ರಿಗೆಲ್ಲ ಸನ್ಮಾನ ನನ್ನ ಕೈಯಲ್ಲಿ ಲೇಡೀಸ್ಗೆಲ್ಲ ಮಾಡಿಸಿದ್ರು. ಬನ್ನಿ ಮೇಡಮ್, ಏನು ಹೋಗಿ ಹೋಗಿ ಕೂರ್ತೀರಾ ಬನ್ನಿ ಅಂತ ಕರೆದು ಕರೆದು ನನ್ನ ಕೈಯಲ್ಲಿ ಮಾಡಿಸಿದ್ರು. ನೋಡಿ, ಮೀಡಿಯಾ ಅವರೆಲ್ಲ ಬಂದಿದ್ದಾರೆ. ಎಲ್ಲ ಥರ ಫೋಟೋಸು, ಎಲ್ಲ ವೀಡಿಯೋಸು ಎಲ್ಲ ಅವರ ಮೀಟಿಂಗೆಲ್ಲ ಸ್ವಲ್ಪ ನಾನು ಕಟ್ ಮಾಡಿದ್ದೀನಿ ಸೆಂಟ್ರಲ್ಲಿ. ಈಗ ನಮ್ಮನ್ನು ಕೂರಿಸಿದ್ದಾರೆ. ನಾನು ಕೇಳಿದೆ, ನಾನೇನು ಸಾಧನೆ ಮಾಡಿಲ್ಲ, ನನಗೇನಕ್ಕೆ ಈ ಥರ ಇದು ಮಾಡ್ತಾ ಇದ್ದೀರಾ ಅಂದಿದ್ದಕ್ಕೆ, ಇಲ್ಲ ಮೇಡಮ್, ನೀವು ಸೋಷಿಯಲ್ ಮೀಡಿಯಾದಲ್ಲಿ ಇದ್ದೀರಾ, ಎಲ್ಲರಿಗೂ ಒಳ್ಳೆ ಹಿಂಟನ್ನ ಕೊಡ್ತಾ ಇದ್ದೀರಾ, ನಿಮ್ಮ ಯಜಮಾನ್ರಿಗೆ ನೀವು ಬೆನ್ನಿಂದೆ ನಿಂತ್ಕೊಂಡು ಅವ್ರನ್ನ ಮುಂದೆ ಕಳಿಸ್ತಾ ಇದ್ದೀರಲ್ಲ, ಅದೇ ನೀವು ಮಾಡೋ ದೊಡ್ಡ ಸಾಧನೆ ಅಂತ ಹೇಳಿದ್ರು. ಬನ್ನಿ, ಈಗ ಊಟ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ನಾನ್ ವೆಜ್ ಊಟ ಇತ್ತು, ಸ್ವೀಟು, ಬಿರಿಯಾನಿ, ಫ್ರೈ ಆ ಥರ ಎಲ್ಲ. ಆ ಊಟ ಬಡ್ಸೋಕ್ಕೆ ಕೂಡ ಕರೆದ್ರು. ಅಲ್ಲಿ ಹೋಗಿ ಊಟ ಎಲ್ಲ ಬಡಿಸಿ ಈಗ ಬಂದು ನಾವು ಕೂಡ ಊಟ ಎಲ್ಲ ಮಾಡಿ ಸ್ವಲ್ಪ ಮೀಡಿಯಾ ಕಡೆಯಿಂದ ಎಲ್ಲ ಅವರು ನ್ಯೂಸ್ನ ತಗೊಳ್ಬೇಕಾಗಿತ್ತು. ಎಲ್ಲ ನ್ಯೂಸ್ ಕಡೆಯವರು ಬಂದಿದ್ದರು. ಅದನ್ನೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದಾರೆ ಅವರು, ಮಾತುಕತೆ ಎಲ್ಲ.
ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಶ್ರೀಶ್ವರ್ ಅಂತ, state general secretary, Janata Party. ಇವತ್ತು ನಮ್ಮ ಜನತಾ ಪಾರ್ಟಿಗೆ ಅಲ್ಪಸಂಖ್ಯಾತರ ಘಟಕದ ರಾಜ್ಯಾಧ್ಯಕ್ಷರಾಗಿ ರಿಯಾಜ್ ಅಹ್ಮದ್ ಅವರು ಆಯ್ಕೆಯಾಗಿದ್ದಾರೆ. ಅವರನ್ನು ನಮ್ಮ ಪದಾಧಿಕಾರಿಗಳು ಹಾಗೂ ನಾವು ಎಲ್ಲರೂ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಗಳು ತಿಳಿಸ್ತಾ ನನ್ನ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ನೋಡಿ, ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಆಗಿದೆ. ನಾನು, ಅಮ್ಮ, ಮಕ್ಕಳು ರಿಟರ್ನ್ ಬರ್ತಾಯಿದ್ವಿ. ಹೋಗುವಾಗ ಆಟೋಲ್ಲಿ ಹೋದ್ವಿ. ನನ್ನ ಚಿಕ್ಕ ಮಗನ ತೊಡೆ ಮೇಲೆ ಕೂರಿಸ್ಕೊಂಡು ಕಾಲು ನೋವು ಬಂತು. ಅದಕ್ಕೆ ಹಸ್ಬೆಂಡು ಕ್ಯಾಬ್ನ ಬುಕ್ ಮಾಡಿದ್ರು. ಫೈನಲಿ ಬಂದ್ವಿ. ಹಸ್ಬೆಂಡು ಕೂಡ ನಮ್ಮ ಜೊತೆಯಲ್ಲೇ ಬಂದರು. ಇವತ್ತಿನ ವ್ಲಾಗ್ ಇದಾಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ like, share and comment. Thank you watching my video. Bye.